Welcome to JK Properties Chitradurga. ಚಳ್ಳಕೆರೆಯಿಂದ 14 kilometre ಲ್ಯಾಂಡಿಗೆ, ಟಾರ್ ರೋಡಿಂದ 1.5 ಕಿಲೋಮೀಟ್ರು ಮಡ್ ರೋಡಿಗೆ, ಒಂದು ಸೈಡು 2 ಎಕರೆ ಬರ್ತೈತೆ ನೋಡ್ರಿ. ಈ ಥರ ಬರುತ್ತೆ ಲ್ಯಾಂಡು. ಕೆಂಪು ಮಿಶ್ರಿತ ಭೂಮಿ, ಚೆನ್ನಾಗಿದೆ ಲ್ಯಾಂಡು. ರೋಡಿಗೆ ಒಂದು 100 ಅಡಿ ಬರುತ್ತೆ, 100 ಮೀಟ್ರು. ಒಂದು ಸೈಡು 5 ಎಕರೆ ಬರ್ತೈತೆ. ಟೋಟಲ್ಲು 7 ಎಕರೆ ಲ್ಯಾಂಡ್ ಇದು. ಪಿತ್ರಾರ್ಜಿತ ಆಸ್ತಿ. ಈ ಥರ ಬರ್ತೈತೆ ನೋಡಿ. ರೋಡಿಗೆ ಇದೆ ಲ್ಯಾಂಡ್ ಇದು. ಇಲ್ಲಿ ಯಾರಾದರೂ ಕೋಳಿ ಫಾರಂ ಮಾಡೋಂಥವ್ರು ಈ ಲ್ಯಾಂಡಲ್ಲಿ ಮಾಡಬಹುದು. ಊರಿಗೂ ದೂರ, ಊರಿಗೆ ಭಾಳ ದೂರ ಆಗುತ್ತೆ, 1.5 ಕಿಲೋಮೀಟರ್ ಆಗುತ್ತೆ ಊರಿಗೆ. ರೋಡೆಲ್ಲ ಈ ಥರ ಬರುತ್ತೆ, ಟ್ರಂಚಿಂಗ್ ರೋಡು ನೋಡಿ. ಈ ಥರ ಇದೆ ಜಮೀನು. ಕೋಳಿ ಫಾರಮ್ಗೆ ಸೂಕ್ತವಾದ ಲ್ಯಾಂಡ್ ಇದು. ಕೋಳಿ ಫಾರಂ ಮಾಡ್ಬೋದು, ಇಲ್ಲ ನಾವು ನೀರಾವರಿನೇ ಮಾಡ್ಕೊಂತೀನಿ ಅನ್ನೋರು ಮಾಡ್ಬೋದು. ಅತಿ ಕಡಿಮೆ ಬೆಲೆಯಲ್ಲಿ ಈ ಜಮೀನು ಸಿಗುತ್ತೆ ನೋಡಿ. ಈ ಥರ ಬರುತ್ತೆ ಲ್ಯಾಂಡು. ಯಾರಾದರೂ ಆಸಕ್ತಿ ಉಳ್ಳವರು, ಜಮೀನು ಖರೀದಿ ತಗೊಳ್ಳೋರು ಬೇಕಾದರೂ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನೋಡಿ. Thank you so much.